Audio Jungle. Audio Jungle.
ಗುಬ್ಬಿ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಿಂದ ಹೇರೂರು, ಹೊದಲೂರು, ಬೆಲವತ್ತ, ಅರೇಮಾರನಹಳ್ಳಿ, ಕರೇಗೌಡನಹಳ್ಳಿ ಮಾರ್ಗ ರಸ್ತೆ ಹಾಗೂ ಹೊದಲೂರು ಕಾಲೋನಿ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಮೂರು ಎರಡು ಕೋಟಿ ವೆಚ್ಚದ ಕಾಮಗಾರಿಗೆ ಕಿಟ್ಟದಕುಪ್ಪೆಯಲ್ಲಿ ಗುದ್ದಲಿ ಪೂಜೆ ಮಾಡಿ ಮಾತನಾಡಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನು ಹತ್ತು ಕೋಟಿಗೆ ಮಂಜೂರಾಗಿದೆ. ಆದರೆ ಡಿಪೋ ಅನುಮೋದನೆ ಆಗಿಲ್ಲದ ಕಾರಣ ತಡವಾಗಿದೆ. ಬಸ್ ನಿಲ್ದಾಣದ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ಪ್ರಾರಂಭಿಸಲಾಗುತ್ತದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸೌಲಭ್ಯದ ಕೊರತೆ ಇರುವುದರಿಂದಾಗಿ ಅವುಗಳ ಬಗ್ಗೆ ಮೆಡಿಕಲ್ ಆಫೀಸರ್ಸ್ ಸಭೆ ಕರೆದು ಚರ್ಚಿಸಿ ಸಮಸ್ಯೆಯನ್ನ ಬಗೆಹರಿಸುತ್ತೇವೆ ಅಂತ ಹೇಳಿದರು. ತಾಲೂಕಿನಲ್ಲಿ ಇನ್ನೂ ಸುಮಾರು ಮುನ್ನೂರು ಕೋಟಿ ವೆಚ್ಚದ ಕಾಮಗಾರಿಯು ಬಾಕಿ ಉಳಿದಿದ್ದು ಅವುಗಳನ್ನು ಹಂತ ಹಂತವಾಗಿ ಪೂಜೆ ಮಾಡುತ್ತೇನೆ ಅಂತ ಹೇಳಿದರು. ಎತ್ತಿನಹೊಳೆ ಮೂವತ್ತು ಕೋಟಿ, ಹೇಮಾವತಿ ಮೂರು ಕೋಟಿ, ಶಿರಾ ನಲ್ಲಿಗೆರೆ ರಸ್ತೆಗೆ ಮೂವತ್ತೈದು ಕೋಟಿ, ಹುಲಿಯಲ್ದೊರೆ ಹೊಸಕೆರೆ ರಸ್ತೆಗೆ ಆರು ಕೋಟಿ, ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ ಹೇಳಿ ಸಂಪಿಗೆ ರಸ್ತೆಗೆ ಮೂವತ್ತೈದು ಕೋಟಿ, ಈ ರೀತಿ ಇನ್ನೂ ಹಲವು ಕಡೆ ಅಭಿವೃದ್ಧಿ ಕಾರ್ಯ ಕಾರ್ಯಗಳಿಗೆ ಗುದ್ದಲಿ ಪೂಜೆ ಮಾಡಲಾಗುತ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ರಾಧಾಮಣಿ, ಉಪಾಧ್ಯಕ್ಷರು, ಸದಸ್ಯರಾದ ಶ್ರೀನಿವಾಸ್, ರವೀಶ್, ಬಿಲ್ಕಿಸ್ ಬಾನು ಮತ್ತು ಮುಖಂಡರಾದ ಹೊದಲೂರು ಶಿವಪ್ಪ, ಬಾಲಾಜಿ ನಾಗರಾಜು, ಲೋಕೇಶ್, ನಟರಾಜು ಮತ್ತು ಚನ್ನಬಸವಣ್ಣ ಮತ್ತು ಲೋಕೋಪಯೋಗಿ ಇಲಾಖೆ ಎಇ ಗುತ್ತಿಗೆದಾರರು, ಪಿಡಿಒ ಚಂದ್ರಶೇಖರ್, ರಘುಪ್ರಕಾಶ್ ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.
ಎಸ್ ಆರ್ ಶ್ರೀನಿವಾಸ್ K, S R Srinivas K, Congress party K, S R Srinivas K.
ಈ ಕಡೆಗೆ ಆ ಕಡೆಗೆ ಒಬ್ರು.
ಕೈ ಬಿಡ್ರಿ, ಕೈ ಬಿಡ್ರಿ.
ನಾವು ಮೊಬೈಲ್ ತೆಗೋಣ.
ಓಕೆ.
ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ. ಮೇರೋದಿಭಾಗ್ಯಮನಸ್ತ್ರಃ ಆನಾಶೃಣ್ವನ್ನೋತಿ ಬಿಸ್ಸೀದಸಾದಮಸ್ಮದಲೆ ಓಂ ಭೋಃ ಮಹಾಗಣಪತಿಮಾವಾಹಯಾಮಿ. ಓಂ ಭುವಃ ಮಹಾಗಣಪತಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ವೇದೋಕ್ತವಂತ ಪುಷ್ಪಾಂಜಲಿಂ ಸಮರ್ಪಯಾಮಿ. ಸರ್ವಾನ್ ಪ್ರಸಿಪರಾಪಃ ಸಬಾಹ್ಯಾಂ ಪ್ರತಿಜ್ಯೋತಿರ್ದೀಪೋಯಂ ಪ್ರಪುಷ್ಯತಾಂ ತಸ್ಮಾಗ್ರಾಪಯಾಮಿ. ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣೋಪದತಿ ಏಕದೈವ ಯಜಮಾನಸ್ತೇಜೋ.
ಕಾಲ್ ಮೇಲೆ ಹಾಕೊಂಡಿದ್ರು ಸರ್.
ಒಂಚೂರು ಕೈ ಕೆಳಗೆ.
ಆ ಕೆರೆ ಹತ್ರ ನಾವು ಎಷ್ಟು ಸಾರಿ ಮಾಡಿಸಿದ್ರು ಹೋಗ್ತಿತ್ತು. ಅದಕ್ಕೋಸ್ಕರ ಅಲ್ಲಿ ಕಿಟ್ಕುಪ್ಪೆ ಊರೊಳಗಿಂದ ಆ ಕೆರೆ ಎಂಡ್ವರೆಗೂ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇದ್ದೀವಿ. ಒಟ್ಟು ಕಿಟ್ ಕಿಟ್ಕುಪ್ಪೆಯಲ್ಲಿ ಒಂದೂವರೆ ಕೋಟಿ ಖರ್ಚು ಮಾಡಿ ರಸ್ತೆಗಳು ಮಾಡ್ತಾ ಇದ್ದೀವಿ. ಇಲ್ಲಿ ನಲವತ್ತು ಲಕ್ಷ ರೂಪಾಯಿ ಹಾಕಿ ಇದು ಕಾಲೋನಿ ಮಾಡಿರಲಿಲ್ಲ, ಇದನ್ನ ಮಾಡ್ತಾ ಇದ್ದೀವಿ. ಒಟ್ಟು ಇವತ್ತು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ವರ್ಕ್ಗೆ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ.
ಇನ್ನು ಯಾವ್ಯಾವ ಭಾಗದಲ್ಲಿ ಆಗುತ್ತೆ ಸರ್?
ಹಾಂ ಸರ್, ಇನ್ನೂ ನಾವು ಈ ಸರ್ವೆ ಮಾಡಿಲ್ಲ.
ಇನ್ನು ಯಾವ್ಯಾವ ಭಾಗದಲ್ಲಿದೆ ಅಂತ
ನಮ್ಮದು ಎತ್ತಿನಹೊಳೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ಐತೆ, ಆಮೇಲೆ ಹೇಮಾವತಿಲಿ ನೂರು ಕೋಟಿ ರೂಪಾಯಿ ಇದೆ, ಆಮೇಲೆ ನಮ್ಮದು ಈಗ ಸಿರಾನಲ್ಲಿಗೆರೆ ರಸ್ತೆಗೆ ಮೂವತ್ತೈದು ಕೋಟಿ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದು ಸನ್ಮಾನ್ಯ ಸೋಮಣ್ಣ ಅವ್ರಿಗೆ ಹೇಳಿ ಸಂಪಿಗೆ ರೋಡ್ಗೆ ಇಪ್ಪತ್ತೆಂಟು ಕೋಟಿ ಹಾಕಿದ್ವಿ. ಸಿರಾ ಉಯಿಲ್ದೊರೆ ಹೊಸಕೆರೆ ರೋಡ್ಗೆ ಆರು ಕೋಟಿ ರೂಪಾಯಿ ಹಾಕಿದ್ವಿ. ಆಮೇಲೆ ಸಿ ಎಮ್ ಅವ್ರು ಕೊಟ್ಟಿರೋದು ಈಗ ಮೊನ್ನೆ ಐವತ್ತು ಕೋಟಿ ರೂಪಾಯಿ, ಹೇಮಾವತಿ ನೂರು ಕೋಟಿ ಐತೆ. ಇನ್ನೂ ಒಂದು ಸುಮಾರು ಮುನ್ನೂರು ಕೋಟಿ ರೂಪಾಯಿ ವರ್ಕ್ ಶುರು ಮಾಡಬೇಕು ಮಾಡ್ತಾರೆ
ವರದಿ ಬರ್ತಾ ಇದೆ ಸಮೀಕ್ಷೆ.
ಮಾಡ್ತಾವ್ರೆ. ನಾನು ನಿನ್ನೆ ನಮ್ಮ ಮನೆಗೆ ಬಂದಿದ್ರು, ನಾನು ವಿಚಾರಿಸಿದಾಗ ನೈಂಟಿ ಟೂ ಪರ್ಸೆಂಟ್ ಮಾಡಿದ್ದೀವಿ ಅಂತ ಹೇಳಿದರು. ಇನ್ನು ಎಂಟು ಪರ್ಸೆಂಟ್ ಮಾಡಬೇಕು ಅಂತ ಅವರೇ ಮಾಡ್ತಾರೆ.
ನಿನ್ನೆ ಕೆ ಎನ್ ರಾಜಣ್ಣವ್ರು ಒಂದು ಹೇಳಿಕೆ ಕೊಡ್ತಾರೆ ಸರ್, ಎಮ್ ಎಲ್ ಎ ಅಲ್ಲಲ್ಲ ಎಮ್ ಎಲ್ ಎ ಅವರೇನು ಇಲ್ಲಿ ಬೇಕಾಗಿಲ್ಲ, ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೆ ಅದ್ರ ಬಗ್ಗೆನೇ ಮಾತಾಡಬೇಕಾಗುತ್ತೆ ಅಂತ ಡಿ ಕೆ she ಹೇಳಿದ್ರು ಅಂತ.
ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗಲ್ಲ,
ಇಲ್ಲಿ ಎಮ್ ಎಲ್ ಎ ಅವ್ರ ಪವರ್ ಜಾಸ್ತಿನಾ, ಹೈಕಮಾಂಡ್ ಪವರ್ ಜಾಸ್ತಿನಾ?
ಗೊತ್ತಿಲ್ಲ ಸರ್, ನಾನು ಗೊತ್ತಿಲ್ಲ ಗೊತ್ತಿಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಪವರ್ ಇರ್ತದೋ ಅಷ್ಟೆಷ್ಟು ಪವರ್ ಅವ್ರಿಗೆ ಇರ್ತದೆ.
ಅಲ್ವಾ?
Sir, Gubbi
ಅಲ್ಲ,
ಹೈಕಮಾಂಡ್ ಪವರ್ ಐತೋ ಇಲ್ವೋ ಅನ್ನೋದು ಎಲ್ಲರಿಗೂ ಗೊತ್ತಾಗಿರ್ತಾರೆ.
K S R T C bus ನಿಲ್ದಾಣದ ಗುದ್ಲಿ ಪೂಜೆ.
ಸರಿ, ಇವತ್ತು ಬರ್ದವ್ರೆ, ಅದು ಅಪ್ರೂವಲ್ ಆಗಿ ಟೆಂಡ್ರು ಕೂಡ ಆಗಿದೆ ಹತ್ತು ಲಕ್ಷ ರೂಪಾಯಿಗೆ, ಹತ್ತು ಕೋಟಿಗೆ. ನಮಗೆ ಇದಕ್ಕೆ ಇನ್ನೂ ಟೆಂಡ್ರ್ ಆಗಿಲ್ಲ. ಯಾವುದು ಡಿಪೋದು ಡಿಪೋ ಫಂಡ್ ಇಲ್ಲ ಅಂತ ಹೇಳ್ಬಿಟ್ಟು ಈ ವರ್ಷ ಕೈಗೆತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಈಗಾಗಲೇ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಹತ್ತು ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಕೆಲಸ ಶುರು ಮಾಡಬೇಕು. ಟೆಂಡ್ರು ಫೈನಲ್ ಆಗಿ ಟೆಸ್ಟು ಮಾಡಿಸಿದ್ದೀವಿ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಸಿಕ್ಕ ಕಡಬ ಆಸ್ಪತ್ರೆಗೆ ನಾನು ಆಕ್ಸಿಡೆಂಟ್ ಆಗೋದ್ರೆ ಬ್ಯಾಂಡೇಜ್ ಕೂಡ ಇಲ್ಲ.
ಆ ಥರ ಇದ್ದರೆ ನಾನು ಇಲ್ಲ ಇಲ್ಲ ಹಂಗಾರೆ ನಾನು ತಾಲೂಕು ಮೆಡಿಕಲ್ ಆಫೀಸರ್ ಕರೆಸಿ ಮಾತಾಡ್ತೀನಿ. ಅದ್ರ ಬಗ್ಗೆ ನನಗೆ ಗಮನಕ್ಕೆ ಬಂದಿಲ್ಲ. ಈಗ ನೀವು ಹೇಳ್ತಾ ಇರೋದ್ರಿಂದ ಅದು ಗಮನಕ್ಕೆ ಬರ್ತಾ ಇದೆ. ನಾವು ಆ ಥರ ಏನಾಗಿದ್ದರೆ ನಾನು ಅದು ಸರಿ ಮಾಡಿಸ್ತಕ್ಕಂಥ ಮಾಡ್ತೀನಿ. Thank you.
Okay sir, thank you.